Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ತವಾ ಗಲೀಜಾಗಿದೆ ಅಂದರೆ ಅದನ್ನು ಯಾವ ಥರ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು, ಅದೇ ಥರ ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವು ಇದನ್ನು ಮಾಡಿದ್ದೆ ಆದರೆ ನಿಮಗೆ ತುಂಬಾ ಉಪಯೋಗ ಆಗ್ಬೋದು. ಒಂದು ಸಲ ಈ ಟಿಪ್ಸ್ಗಳನ್ನ ಟ್ರೈ ಮಾಡಿ ನೋಡಿ. ನೋಡಿ, ಅದಕ್ಕೆ ನಾನು ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಆ ಮಿಕ್ಸಿ ಜಾರ್ ನೋಡಿ ಮುಚ್ಚಳ ಟೈಟಾಗೇ ಇಲ್ಲ. ಈ ಥರ ತುಂಬಾ ಲೂಸಾಗಿರೋ ಮಿಕ್ಸಿ ಜಾರ್ನ ನಾವು ಯಾವ ಥರನೂ ಬಳಸೋದ್ರಿಂದ ಅದು ಟೈಟಾಗಿರುತ್ತೆ ಅಂದರೆ, ನೋಡಿ ಈ ಥರ ಯಾವುದಾದ್ರೂ ಒಂದು ರಬ್ಬರ್ ಬ್ಯಾಂಡನ್ನ ನೀವು ಹಾಕಿ ಮತ್ತೆ ನೀವು ಬಳಸಿದ್ದೆ ಆದರೆ ತುಂಬಾ ಟೈಟಾಗಿ ಕಚ್ಕೊಂಡು ಕೂತ್ಕೊಳ್ಳುತ್ತೆ, ಮತ್ತು ಅದು ಸುಲಭವಾಗಿ ಓಪನ್ ಆಗೋದಿಲ್ಲ, ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಮತ್ತೆ ನೀವು ಬಳಸಿದ್ದೆ ಆದರೆ ನೀಟಾಗಿ ಟೈಟಾಗಿ ಕೂತ್ಕೊಳ್ಳುತ್ತೆ. ಮೊದಲ ಥರ ನೋಡಿ ಲೂಸ್ ಆಗಿಲ್ಲ ಅದು. ಈ ಥರ ಮಾಡೋದ್ರಿಂದ ಹೊರಗಡೆಯಿಂದ ಆಚೆ ಬಂದ್ಬಿಡೋದಿಲ್ಲ, ಏನೇ ಹಾಕಿದ್ರೂ ತುಂಬ ನೀಟಾಗಿರುತ್ತೆ. ಮತ್ತು ಅದಾದಮೇಲೆ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಈ ಥರ ವಿಸಿಲ್, ಒಂದೊಂದು ಸಲ ವಿಸಿಲ್ ಸರಿಯಾಗೇ ಬರೋದಿಲ್ಲ. ಆ ಥರ ಇದ್ದಾಗ ನೋಡಿ ಫ್ರೆಂಡ್ಸ್, ಈ ಥರ ಸೂಜಿಯಲ್ಲಿ ದಾರನ ಹಾಕ್ಬಿಟ್ಟು ಒಳಗಡೆಯಿಂದ ನೀವು ಈ ಥರ ಹೋಲಿಂದ ನೋಡಿ ಈ ಥರ ಕ್ಲೀನ್ ಮಾಡೋದ್ರಿಂದ ಅದರೊಳಗಡೆ ಒಂದು ವೇಳೆ ಏನಾದರೂ ಒಂದು ಸಿಕ್ಕಾಕೊಂಡಿದ್ರು ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ಎಲ್ಲ ಪೂರ್ತಿ ಎಷ್ಟು ಹೋಲ್ ಇದೆಯೋ ಅಷ್ಟು ಹೋಲಲ್ಲಿ ನೀವು ಈ ಥರ ನೀಡಲ್ನ ಹಾಕ್ಬಿಟ್ಟು ನೀಟಾಗಿ ಸೂಜಿ ದಾರ ಅಲ್ಲಿ ನೀವು ಈ ಥರ ಮಾಡಿದ್ದೆ ಆದರೆ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ಹೋಲಗೆ ಏನೇ ಸಿಕ್ಕಾಕೊಂಡಿದ್ರು ಬಂದುಬಿಟ್ಟು ಮತ್ತು ಈಸಿಲ್ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಥರ ಎಲ್ಲ ಕಡೆ ನೀವು ಹೋಲಲ್ಲಿಂದ ನೀಡಲ್ನ ಹಾಕಿದ್ದಾದಮೇಲೆ ನೋಡಿ ದಾರ ಜೊತೆ ಈ ಥರ ತೆಗಿಬೇಕಾಗತ್ತೆ. ಪೂರ್ತಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡಿ. ಕ್ಲೀನ್ ಮಾಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೋಲಲ್ಲಿ ಏನಾದರೂ ಗಲೀಜಿದ್ರೂ ಬಂದ್ಬಿಡುತ್ತೆ ಫ್ರೆಂಡ್ಸ್. ಆ ಥರ ನಾವು ರೆಗ್ಯುಲರ್ ಆಗಿ ಮಾಡೋದ್ರಿಂದ ಒಳಗೇನಾದರೂ ಸಿಕ್ಕಾಕೊಂಡಿದೆ ಅಂದರೆ ವಿಸಿಲ್ ಸರಿಯಾಗಿ ಬರೋದಿಲ್ಲ ಫ್ರೆಂಡ್ಸ್. ನಾವು ಈ ಥರ ಕ್ಲೀನ್ ಮಾಡ್ಕೊಂಬಿಟ್ಟು ನಾವು ಆಗಾಗ ಬಳಸೋದ್ರಿಂದ ತುಂಬ ಚೆನ್ನಾಗಿ ವಿಸಿಲ್ ಬರುತ್ತೆ. ನೋಡಿ ಸ್ವಲ್ಪ ನೀರು ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಳಗೆ ಏನು ಇಲ್ದಿರ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಈ ಥರ ನೀರು ಪೂರ್ತಿ ಕ್ಲೀನಾಗಿ ಬಂದುಬಿಟ್ಟಿದೆ ಅಂದರೆ ಮೇಲಿಂದ ಕೆಳಗಡೆ ಪೂರ್ತಿ ಆಗ ತುಂಬ ನೀಟಾಗಿ ಕ್ಲೀನ್ ಆಗಿದೆ ಅಂತ. ನೀವು ಈ ಥರ ಆಗಾಗ ಮಾಡೋದ್ರಿಂದ ಒಳಗಡೆ ಇರೋ ಕೊಳೆ ಎಲ್ಲ ಬಂದುಬಿಟ್ಟು ವಿಸಿಲ್ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ವಿಸಿಲ್ ಇದೆ ಅಲ್ಲ, ನಾವು ವಿಸಿಲ್ನ ಕೂಗ್ಸೋವಾಗ ಏನಾದರೂ ಒಂಚೂರು ನೀರೇನಾದರೂ ಜಾಸ್ತಿ ಆಗಿದೆ ಅಂದರೆ ಪೂರ್ತಿ ಉಕ್ಕಿ ಆಚೆ ಬಂದುಬಿಡುತ್ತೆ. ಆಚೆ ಬರ್ದಿರಾ ಅದು ಪೂರ್ತಿ ಮೇಲೇ ನೋಡಿ ಕೆಳಗಡೆ ಎಲ್ಲ ಗಲೀಜಾಗ್ದಿರ ಕುಕ್ಕರ್ ನೀಟಾಗಿರ್ಬೇಕಂದ್ರೆ ಈ ಥರ ಒಂದು ಟಿಶ್ಯೂ ಪೇಪರ್ನ ಹಾಕಿ ಇಡೋದ್ರಿಂದ ಅದು ಎಷ್ಟೇ ಆಚೆ ಉಕ್ಕಿ ಬಂದ್ರೂ ಆ ಟಿಶ್ಯೂ ಪೇಪರಲ್ಲಿ ಇರುತ್ತೆ ಅದು. ಮತ್ತು ಟಿಶ್ಯೂ ಪೇಪರ್ನ ತೆಗೆದ್ಬಿಟ್ರೆ ಕುಕ್ಕರ್ ಅಷ್ಟು ಗಲೀಜಾಗಿರೋದಿಲ್ಲ, ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ನಾವು ವಿಸಿಲ್ನ ಕೂಗ್ಸೋವಾಗ ಈ ಥರ ಕುಕ್ಕರ್ ಮುಚ್ಚಳಾಗಿ ಈ ಥರ ಟಿಶ್ಯೂ ಪೇಪರ್ನ ಹಾಕ್ಬಿಟ್ಟು ಹೊರಗಡೆ ಎಲ್ಲ ಲೀಕ್ ಆಗೋದಿಲ್ಲ, ಒಂದ್ಸಲ ಟ್ರೈ ಮಾಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ನಾವು ಕುಕ್ಕರ್ ಮುಚ್ಚಳಾಗೆ ಸ್ವಲ್ಪ ಒಂದು ಕೊಬ್ಬರಿ ಎಣ್ಣೆನ ಹಚ್ಬಿಟ್ಟು ಮತ್ತು ಅದಾದಮೇಲೆ ನಾವೇನಾದರೂ ವಿಸಿಲ್ನ ಕೂಗ್ಸಿದ್ದೆ ಆದರೆ ಅದು ಉಕ್ಕಿ ಬರೋದಿಲ್ಲ. ನಾವು ಎಣ್ಣೆ ಎಲ್ಲೆಲ್ಲ ಸವರಿರ್ತೀವಿ ಅದಾದಮೇಲೆ ವಿಸಿಲ್ ಬಂದರೂ ಸಹ ಅಷ್ಟೇ, ನಾವು ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಜಾಸ್ತಿ ಹಾಕಿದ್ರೂ ಅದು ಹೊರಗೆ ಉಕ್ಕಿ ಬರೋದಿಲ್ಲ ಫ್ರೆಂಡ್ಸ್, ತುಂಬ ನೀಟಾಗಿರುತ್ತೆ. ನೋಡಿ, ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೀವು ಅಡುಗೆ ಮಾಡುವಾಗ ಯಾವುದಾದ್ರೂ ಒಂದು ಎಣ್ಣೆನ ಈ ಥರ ಸವರ್ಬಿಟ್ಟು ನೀವು ಮಾಡಿದ್ದೆ ಆದರೆ ತುಂಬ ನೀಟಾಗಿರುತ್ತೆ. ಅದೇ ಥರ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ತೊಂಡೆಕಾಯಿ ತೊಂಡೆಕಾಯಿ ಬೇಸಿಗೆಗೆ ಆಗ್ಬೋದು, ಬಿಸಿಗೆ ಆಗ್ಬೋದು, ತುಂಬಾ ಒಳ್ಳೆಯದು. ಇದು ಮೈಗೆ ತುಂಬಾ ತಂಪು ಮಾಡುತ್ತೆ. ಅದ್ರ ಜೊತೆಗೆ ನೋಡಿ, ನಾನು ಸ್ವಲ್ಪ ಕಾಬೂಲ್ ಕಡಲೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ಇದನ್ನು ಒಂದು ವಿಸಿಲ್ ಚೆನ್ನಾಗಿ ಕುದಿಸ್ಕೊಳ್ಳೋಣ, ಕೂಗಿಸ್ಕೊಳ್ಳೋಣ ಒಂದು ವಿಸಿಲು. ತೊಂಡೆಕಾಯಿನ ಸಹ ಹಾಕಿ ಕೂಗಿಸ್ಕೊಳ್ತೇನೆ, ಯಾಕಂದರೆ ನಾನು ಮೊದಲೇ ಕಡಲೆ ಒಂದು ಕಾಬೂಲ್ ಕಡಲೆನ ನೆನೆಸಿ ಇಟ್ಟಿದ್ದೆ. ಅದಾದಮೇಲೆ ಸ್ವಲ್ಪ ನೀರು ಹಾಕಿ, ತುಂಬ ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ತೊಂಡೆಕಾಯಲ್ಲಿ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ನೀರು ತುಂಬ ಜಾಸ್ತಿ ಹಾಕಬೇಡಿ. ಅದಾದಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನೋಡಿ, ಅದರಲ್ಲಿ ನಾನು ಸ್ವಲ್ಪ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ ಜೊತೆ ನಾನು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಸಹ ನಾನು ಇದಕ್ಕೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಇವೆಲ್ಲ ಇಂಗ್ರೀಡಿಯೆಂಟ್ನ ಹಾಕ್ಬಿಟ್ಟು ನೀವು ಇದನ್ನು ಚೆನ್ನಾಗಿ ಪೌಡರ್ ಮಾಡ್ಕೊಬೇಕಾಗತ್ತೆ. ಪೂರ್ತಿ ಅಂದರೆ ಇದು ಪೂರ್ತಿ ಚೆನ್ನಾಗಿ ತರಿ ತರಿಯಾಗಿ ಇದನ್ನು ಪೌಡರ್ ಮಾಡ್ಕೊಬೇಕಾಗತ್ತೆ. ನೋಡಿ, ಸ್ವಲ್ಪ ನೀರು ಹಾಕ್ಕೊಬೋದು ನೀವು ಬೇಕಾದರೆ. ನೋಡಿ, ಜೀರಿಗೆ ಮತ್ತು ಸಾಸಿವೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊಬ್ಬರಿನೂ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಅದಾದಮೇಲೆ ನೋಡಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚೆನ್ನಾಗಿ ಸಾಸಿವೆ ಹಾಕಿದ್ದಾದಮೇಲೆ ನೋಡಿ, ನಾನು ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ನೀವು ಕಡಲೆಬೇಳೆನೂ ಸ್ವಲ್ಪ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು ಮತ್ತು ನೋಡಿ ಅದಕ್ಕೆ ಈರುಳ್ಳಿನೇ ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕಿ ಬಿಸಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೂ ಮುಂಚೆ ಕಾಳಿಗೆ ಮತ್ತು ತರಕಾರಿ ಬಿಸಿ ಮಾಡುವಾಗ ನಾವು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ. ಅದೇ ಥರ ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡಿ. ಹಾಕಿದಾದಮೇಲೆ ನಾವು ಆಗಲೇ ಮಾಡಿಟ್ಕೊಂಡಿದ್ವಿ ಆ ಪೇಸ್ಟ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಅದ್ರ ಜೊತೆಗೆ ಕೊಬ್ಬರಿ ತುರಿನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ಬಿದಾದಮೇಲೆ ಇದಕ್ಕೆ ಹಾಕಿ ಚೆನ್ನಾಗಿ ಮಿಸಿ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಜಾಸ್ತಿ ಬಿಸಿ ಮಾಡೋ ಅವಶ್ಯಕತೆಯೂ ಇಲ್ಲ, ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದು ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಬಿಟ್ಕೊಂಡಿದ್ದಂಗೆ ನಾವು ನಾವಾಗಲೇ ಏನು ಬಿಸಿ ಮಾಡಿಟ್ಕೊಂಡಿದ್ವಿ ಈ ತರಕಾರಿ ಮತ್ತು ಈ ಕಾಳನ್ನ ಈ ಕಾಳನ್ನ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ಬೇಕಾದರೆ ಆಪ್ಷನಲ್ ನಿಮಗಿದು, ನೀವು ಹುಣ್ಸೆ ಹುಣಸೆ ರಸ ಬೇಕಾದರೆ ಇದಕ್ಕೆ ಹಾಕ್ಕೊಬೋದು. ಇದು ಹಾಕಲೇಬೇಕಂತೇನಿಲ್ಲ, ಹಾಕಿದ್ರೆ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಇದು ನೋಡಿ ಫ್ರೆಂಡ್ಸ್, ಇದು ಮದುವೆ ಮನೆಗಳಲ್ಲೆಲ್ಲ ಕೊಡ್ತಿರ್ತಾರೆ. ಈ ಪಲ್ಯನ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ನೋಡಿ, ನಾನು ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಜಾಸ್ತಿ ಏನು ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ಹಾಕ್ಬಿಟ್ಟು ನಿಮಗೆ ಅನ್ನದ ಜೊತೆಗೆ ಎಲ್ಲ ಬೇಕಂದರೆ ಇನ್ನೂ ಸ್ವಲ್ಪ ಅದು ಬಿಸಿ ಮಾಡಿರೋ ನೀರಿರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಾಡಿ ಬಿಸಿ ಮಾಡ್ಕೊಬೋದು. ಇಲ್ಲ ಪಲ್ಯದ ಥರ ಬೇಕಾದರೂ ನೀವು ಈ ಥರನೂ ಮಾಡ್ಕೊಬೋದು. ಈ ಥರ ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಬಿಸಿ ನೀರನ್ನ ತಗೊಂಡಿದ್ದೀನಿ. ಬಿಸಿನೀರೊಳಗೆ ಒಂದು ಕುಕ್ಕರ್ ಬೆಲ್ಟ್ನ ಹಾಕಿಡೋದ್ರಿಂದ ಬೆಲ್ಟ್ ತುಂಬಾ ಸಾಫ್ಟಾಗಿರುತ್ತೆ, ವಿಸಿಲ್ ತುಂಬ ಚೆನ್ನಾಗಿ ಬರುತ್ತೆ. ತುಂಬಾ ಗಟ್ಟಿಯಾಗಿದೆ ಬೆಲ್ಟು, ತುಂಬ ಸಾಫ್ಟಾಗಿಲ್ಲ ಅಂದಾಗ ನೋಡಿ ಆಗಾಗ ನೀವು ಈ ಥರ ಬಿಸಿನೀರಲ್ಲಿ ಅದನ್ನು ನೆನೆಸ್ಬಿಟ್ಟು ಮತ್ತೆ ನೀವು ಬಳಸೋದ್ರಿಂದ ತುಂಬ ಲೂಸಾಗಿದ್ರೂ ಅದು ಟೈಟಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ ಮತ್ತು ತುಂಬಾ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್. ವಿಸಿಲ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನೀವು ಮಾಡಿ ಇದನ್ನು ಬಳಸೋದ್ರಿಂದ ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೀವು ಹೊಸ ಬೆಲ್ಟ್ ತಂದಾಗೂ ಅಷ್ಟೇ ಈ ಥರ ಬಿಸಿನೀರಲ್ಲಿ ಹಾಕಿಟ್ಬಿಡಿ ಸ್ವಲ್ಪ ಹೊತ್ತು, ಅದಾದಮೇಲೆ ನೀವು ಬಳಸೋದ್ರಿಂದ ಅದು ಬೇಗ ಕಿತ್ತೋಗೋದು ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾಯಿನಿ ನೋಡಿ ಫ್ರೆಂಡ್ಸ್. ಕಬ್ಬಿಣದ ಬಾಣಲಿ ಯಾವ ಥರ ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನೋಡಿ. ಎಷ್ಟು ಕರೆ ಕಟ್ಟಿದೆ ಮೇಲೆ ಅಂತ ನೀವೇ ನೋಡ್ಬೋದು. ಅದೆಲ್ಲ ಪೂರ್ತಿ ಹೋಗಬೇಕಂದ್ರೆ ಯಾವ ಥರ ನೀವು ಮಾಡಬೇಕಂತ ತೋರಿಸ್ಕೊಡ್ತೀನಿ ನೋಡಿ. ನಾನು ಫ್ಲೇಮ್ನ ಆನ್ ಮಾಡಿಕೊಂಡು ಅದ್ರ ಮೇಲೆ ಹೆಂಚನ್ನ ಇಟ್ಕೊಂಡಿದ್ದೀನಿ. ಹೆಂಚು ಇಟ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಲೆಮನ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಲೆಮನ್ ಸಾಲ್ಟು ಪ್ರತಿಯೊಬ್ಬರಿಗೂ ಸಿಕ್ಕೇ ಸಿಗುತ್ತೆ. ಆ ಲೆಮನ್ ಸಾಲ್ಟನ್ನ ನಾನು ಇದಕ್ಕೆ ಹಾಕಿ ಹಾಕ್ಬಿಟ್ಟು ನೋಡಿ ಉರಿನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಹೆಂಚನ್ನ ಬಿಸಿ ಮಾಡ್ತಿದ್ದಂಗೆ ಇದ್ರ ಮೇಲೆ ಸ್ವಲ್ಪ ಲೆಮನ್ ಸಾಲ್ಟ್ ಹಾಕ್ಬಿಡಿ. ಹಾಕ್ಬಿಟ್ಟು ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ನೋಡಿ, ನಾನು ತೋರಿಸ್ಕೊಡ್ತಿದ್ದೀನಲ್ಲ, ಇದೇ ಥರ ಸ್ವಲ್ಪ ನೀವು ಹಾಕ್ಕೊಂಬಿಡಿ. ಫ್ಲೇಮ್ ಆನಲ್ಲೇ ಇರಲಿ, ಮೀಡಿಯಮ್ ಆಗಿರಲಿ, ತುಂಬ ಜಾಸ್ತಿ ಹೈ ಫ್ಲೇಮ್ ಏನು ಬೇಕಾಗಿಲ್ಲ. ಮೀಡಿಯಮಲ್ಲೇ ಇಟ್ಕೊಂಬಿಟ್ಟು ಸ್ವಲ್ಪ ಬಿಸಿಯಾಗಿರಬೇಕು. ಅದಕ್ಕೆ ಸ್ವಲ್ಪ ನೋಡಿ ವೆನಿಗರ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ವೆನಿಗರ್ ಇಲ್ಲಾಂದರೆ ಸ್ವಲ್ಪ ನಿಂಬೆಹಣ್ಣು ರಸ ಸಹ ನೀವು ಹಾಕ್ಕೊಬೋದು ಫ್ರೆಂಡ್ಸ್. ಹಾಕ್ಬಿಟ್ಟು ಇದನ್ನು ನೋಡಿ ಬಿಸಿ ಬಿಸಿ ಆಗ್ತಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡಿದ್ದಾದಮೇಲೆ ಒಂದು ಸ್ಪೂನ್ ತಗೊಂಡು ನೀವು ಈ ಥರ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡಿದ್ದೆ ಆದರೆ ಎಲ್ಲೆಲ್ಲಿ ಕರೆ ಕಟ್ಟಿರುತ್ತೋ ಅದೆಲ್ಲ ನೀಟಾಗಿ ಎದ್ದು ಬಂದುಬಿಡುತ್ತೆ ಫ್ರೆಂಡ್ಸ್. ಒಂದು ಚೂರು ನಿಮಗೆ ಕಷ್ಟ ಆಗೋದಿಲ್ಲ. ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ. ತುಂಬಾ ಸುಲಭವಾಗಿ ನೀವು ಒಂದು ಕಬ್ಬಿಣದ ಹೆಂಚನ್ನ ಕ್ಲೀನ್ ಮಾಡ್ಕೋಬೋದು. ಎಷ್ಟೇ ಕರೆ ಕಟ್ಟಿದ್ರೂ ಈ ಲೆಮನ್ ಸಾಲ್ಟ್ ಅನ್ನೋದು ಎಷ್ಟೇ ಕರೆ ಕಟ್ಟಿದ್ರು ಅದನ್ನು ತುಂಬ ಸುಲಭವಾಗಿ ತೆಗೆಯೋದಕ್ಕೆ ಒಂದು ಒಳ್ಳೆ ರೀತಿ ಕೆಲಸ ಮಾಡ್ತಾಯಿದೆ ಇದು. ನೋಡಿ, ಸ್ಪೂನಲ್ಲಿ ಲೈಟಾಗಿ ಈ ಥರ ಅಂದ್ಕೊಂಡ್ಬಿಟ್ರೆ ಸಾಕು ನೀವು. ಅದಾದಮೇಲೆ ಯಾವುದಾದ್ರೂ ಒಂದು ಸ್ಕ್ರಬ್ಬರ್ ತೊಗೊಂಡು ಸೋಪ್ ತೊಗೊಳ್ಳಿ. ಅದರಲ್ಲಿ ನೋಡಿ ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿದ್ರೆ ಸಾಕು. ಜಾಸ್ತಿ ಏನು ಮಾಡೋ ಅವಶ್ಯಕತೆಯೇ ಇಲ್ಲ. ಅದ್ರ ಮೇಲೆ ನೀವು ಮತ್ತೆ ದೋಸೆ ಆಗ್ಬೋದು, ಚಪಾತಿ ಆಗ್ಬೋದು, ಏನು ಬೇಕಾದರೂ ತುಂಬಾ ಸುಲಭವಾಗಿ ಆಗ್ಬೋದು ಫ್ರೆಂಡ್ಸ್. ತುಂಬಾ ಸೊ ದೋಸೆ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಅದು ಒಂಚೂರು ಅದ್ರ ಮೇಲೆ ಇರೋ ಕೊಳೆ ಏನು ಇಲ್ದಿರೆ ಈ ಥರ ನೀಟಾಗಿ ಎದ್ದು ಬಂದುಬಿಡುತ್ತೆ. ಪೂರ್ತಿ ಈ ಥರ ಉಜ್ಜಿದಾದಮೇಲೆ ನೀವು ತೊಳೆದಿಟ್ಕೊಂಬಿಡಿ. ಇಡೋವಾಗ ಕಬ್ಬಿಣದ ಹೆಂಚನ್ನ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಒಂದು ಕವರ್ ಏನಾದರೂ ಸುತ್ತಿ ಅದರಲ್ಲಿ ಇಡೋದ್ರಿಂದ ತುಂಬ ಜನ ನೀವು ಯಾವಾಗ ಬೇಕಾದರೂ ಬಳಸಿದ್ರೂ ಅದು ತುಕ್ಕಿಡಿಯೋದಿಲ್ಲ, ತುಂಬಾ ನೀಟಾಗಿರುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.